ಸೊ ನಾನು ಅಮ್ಮ ಇವತ್ತು ಕ್ವಿಕ್ಕಾಗಿ ರೆಡಿಯಾಗಿ ಒಂದು ಸಾಮಾಜಿಕ ನಾಟಕವನ್ನು ನೋಡೋಣ ಅಂತ ಹೊರಟಿದ್ದೀವಿ. ವೃತ್ತಿ ರಂಗಾಯಣದ ಒಂದು ವತಿಯಿಂದ ಒಂದು ಸುಂದರವಾದ ಸಾಮಾಜಿಕ ನಾಟಕವನ್ನು ಇಟ್ಕೊಂಡಿದ್ರು. ಅಮ್ಮನ ಕೂಡ ತುಂಬಾ ಪರಿಚಯ ಇರುವಂಥವ್ರು. ಸೊ ಹಾಗಾಗಿ ಇವಾಗ ನಾನು, ಅಮ್ಮ ಹಾಗೆ ನಮ್ಮ ಪತಿದೇವರು ಕೂಡ ಹೊರಟಿದ್ದೀವಿ. ಸೊ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಗೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಸ್ವಲ್ಪ ಏನಾದರೂ ಬಾಯಿ ರುಚಿಗೆ ನೋಡ್ಕೊಳ್ಳೋಣ ಅಂತ ಒಂದು ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಫುಡ್ ಮಾತ್ರ ಸಿಕ್ಕಾಪಟ್ಟೆ ಅಲ್ಟಿಯಾಗಿತ್ತು. ನಾನು ಕೂಡ ದಾವಣಗೆರೆಯಲ್ಲಿದ್ದರೂ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು ಅಮ್ಮ ನಾನು. ತುಂಬಾ ಖುಷಿ ಆಯಿತು. ಎಲ್ಲ ಥರದ ವೆರೈಟೀಸ್ ಫುಡ್ ಕೂಡ ಇಲ್ಲಿ ಸಿಗುತ್ತೆ. ನೋಡಿದ ತಕ್ಷಣ ಒಂಥರ ಏನೋ ಖುಷಿ ಆಯಿತು. ವೆರೈಟೀಸ್ ಆಫ್ ಫುಡ್ ಆಗಿರ್ಬೋದು, ಆಮೇಲೆ ಅಲ್ಲಿನ ಒಂದು ಟೇಸ್ಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು.
ಇದ್ದೀವಿ. ಏನಮ್ಮ ವೆರೈಟೀಸು ಏನು ತಗೊಂಡ್ರಿ?
ಮಶ್ರೂಮ್ ಕಬಾಬು.
ಪನ್ನೀರು, ಹಾಂ, ಮಶ್ರೂಮು ಕಬಾಬು, ಮತ್ತೇನು?
ಹಾಂ, ಮಶ್ರೂಮ್ ಕಬಾಬ್, Lemon juice.
Lemon juice, ಇನ್ನೊಂದು
ಯಾವುದೋ ಒಂದು ಹೇಳಿದಲ್ಲಮ್ಮ.
ಆಲೂಗಡ್ಡೆದು ಫಿಂಗರ್ ಚಿಪ್ಸಾ, ರೋಲ್ ರೋಲ್ ಬರುತ್ತಲ್ಲ,
ರೋಲ್ ರೋಲ್.
ಹೆಸರು ಗೊತ್ತಿಲ್ಲ. Roll roll.
Wait ಮಾಡ್ತಾ ಇದ್ದೀವಿ. ಪತಿದೇವ್ರು ಹೋಗಿದ್ದಾರೆ, ಅಮ್ಮ ನಾನು ಇವಾಗ ಬಂದ ತಕ್ಷಣ ಬಾರ್ಸೋದೆ. ಏನಮ್ಮ ಬ್ಯಾಟಿಂಗ್ ಮಾಡೋದೆ.
ಬ್ಯಾಟಿಂಗ್ ಮಾಡೋದೆ.
ವೇಟ್ ಮಾಡ್ತಾ ಇದ್ದೇವೆ, ಬಿಸಿ ಬಿಸಿ ಸ್ನ್ಯಾಕ್ಸಿಗೆ ಕಾಯ್ತಾ ಇದ್ದೀವಿ. ಏ ಏನೋ ಮಾಡ್ತಿದ್ದಾರೆ. ಅಯ್ಯೋ ಬೇಲು ಚೇರ್ ಮೇಲೆ ಕೂರಕ್ಕೆ. ಸೊ ಇವಾಗ ಒಂದು ಫಂಕ್ಷನ್ ಬೇರೆ ಇದೆ, ವೃತ್ತಿಭೂಮಿ ಕಲಾವಿದ ಫಂಕ್ಷನ್ನು. ಸೊ ಅದಕ್ಕೆ ಹೋಗ್ಬೇಕು ಇವಾಗ. ಅದಕ್ಕೆ ರೆಡಿಯಾಗಿ ಬಂದಿದ್ದೀವಿ ಅಮ್ಮ ನಾನು. ಸ್ವಲ್ಪ ಇನ್ನೂ ಟೈಮ್ ಇದೆ ಸ್ಟಾರ್ಟ್ ಆಗೋಕ್ಕೆ, ಅದಕ್ಕೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದಿದ್ದೀವಿ. ಎಲ್ಲ ತಿನ್ಕೊಂಡು ಹೋಗ್ಬೇಕು, ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ತಿನ್ಕೊಂಡು ಆರಾಮಾಗಿ ಸ್ವಲ್ಪ ನೋಡ್ಬೋದು ಅಂತ ಅಷ್ಟೆ.
ಕ್ಷಣಗಳ ಕೂಡಿಡಬೇಕು ಬದುಕಿನ ನೆನಪಿಗೆ ಋತುಗಳ ಜೂಟಾಟಕ್ಕೆ.
ಸೊ ಫೈನಲಿ ನಾವು ಆರ್ಡ್ರ್ ಮಾಡಿದಂತಹ ನೀರು ದೋಸೆ ಆಗಿರ್ಬೋದು, ಹಾಗೆ ಗೋಬಿ ಮಂಚೂರಿ, ಹಾಗೆ ಚಿಕನ್ ಪೆಪ್ಪರ್ ಮಶ್ರೂಮ್ ಕೂಡ ಆರ್ಡ್ರ್ ಮಾಡಿದ್ವಿ. ಸೊ ಇವಾಗ ಬಂದಿದೆ. ಎಲ್ಲರೂ ನೀಟಾಗಿ ಟೇಸ್ಟ್ ಯಾವ ಥರ ಇದೆ ಅಂತ ಎಲ್ಲ ನೋಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಎಲ್ಲ ಫಸ್ಟ್ ಟೈಮ್ ತಿಂದಿರೋದು, ಆದರೂ ಟೇಸ್ಟ್ ಮಾತ್ರ ಅಲ್ಟಿ ಆಗಿತ್ತು.
ತಟ್ಟಿ
ನನ್ನ ಮಗಳು ಕೂಡ ಟೇಸ್ಟ್ನ ನೋಡ್ತಾ ಇದ್ದಾಳೆ. ಜಾಸ್ತಿ ಅವಳು ಟೊಮೊಟೊ ಕೆಚಪ್ಪೇ ತಿಂದಿರೋದು, ಅವಳಿಗೆ ಇಷ್ಟ ಅದು ಟೊಮೊಟೊ ಕೆಚಪ್ಪು. ಸೊ ಅದನ್ನೇ ಅವಳು ಕಡ್ಡಿಲಿ ಎತ್ಕೊಂಡು ತಿಂತಾ ಇದ್ದಾಳೆ ಇವಾಗ.
ನೀತಿ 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 ನೀತಿ.
ಎಲ್ಲ ತಿಂದು ಮುಗಿಸೋದ್ರಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ಸ್ವಲ್ಪ ಆರ್ಡ್ರ್ ಬರೋದು ಲೇಟ್ ಆಯಿತು, ಹಾಗಾಗಿ ಟೈಮ್ ಆಗಿಬಿಟ್ಟಿದೆ ಅಂತ ಹೊರಟಿದ್ದೀವಿ ಇವಾಗ. ಪ್ರೋಗ್ರಾಮ್ನ ನಾನು ಅಮ್ಮ ಅಷ್ಟೇ ನೋಡ್ಲಿಕ್ಕೆ ಹೋಗ್ತಾ ಇರೋದು. ನಮ್ಮ ಸಂತು ಡ್ರಾಪ್ ಮಾಡಿ ಮತ್ತೆ ಮನೆಗೆ ಹೋದರು ಅವರು. ಅವರಿಗೆ ಇದರಲ್ಲೆಲ್ಲ ಸ್ವಲ್ಪ ಕಮ್ಮಿ ಇಂಟ್ರೆಸ್ಟು ನೋಡೋದಲ್ಲಿ, ಬಟ್ ನನಗೆ ಅಮ್ಮಂಗೆ ತುಂಬಾ ಇಷ್ಟ. ಆ್ಯಕ್ಚುಲಿ ನನಗೆ ನಾಟಕ ನೋಡಲಿಕ್ಕೆ ತುಂಬಾ ಇಷ್ಟ, ಹಾಗಾಗಿ ನಾನು ಇಷ್ಟಪಟ್ಟು ನೋಡ್ತೀನಿ.
ಚೆನ್ನಾಗಿದೆ
ಸೊ ಇವಾಗ ಹೊರಟಿದ್ದೀವಿ.
ಅಮ್ಮ, ಗೊಂಬೆ ನೋಡಮ್ಮ ಅಲ್ಲಿ. ವಾವ್, ಸಖತ್ತಾಗಿದಾವಲ್ಲಮ್ಮ. ಸೇಮ್ ಫುಲ್ ಮನುಷ್ಯ ಇದ್ದಂಗಿದ್ದಾರೆ ನೋಡು. ಹಾ, ಚೆನ್ನಾಗಿದೆ. ಇಲ್ಲಿ ಇದು ಫೇಸ್ ಇಟ್ಟು ಇದು ಮಾಡೋದು. ಹ್ಮ್ ಸಿಕ್ಕಾಪಟ್ಟೆ ಇದೆ. ಅಲ್ಲೂ ಎಲ್ಲ ಗೊಂಬೆಗಳಿದಾವೆ ಇನ್ನು ಜಾಸ್ತಿ ಅಲ್ಲ. ಚೆನ್ನಾಗಿತ್ತು ನೋಡಕ್ ಒಂಥರ.
ಬಾಳ ಚೆನ್ನಾಗಿತ್ತು.
ನೈಟೇ ಚಂದ. ಫಂಕ್ಷನ್ ಸ್ಟಾರ್ಟ್ ಆತನ ಅಮ್ಮ? ಇಲ್ಲ. ತುಂಬಾ ಖುಷಿ ಆಗ್ತಾ ಇದೆ ನೋಡೋಕೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದ್ದಾವೆ. ಆ, ಒಂಥರ ಎಲ್ಲೋ ಬೇರೆ ಪ್ರಪಂಚಕ್ಕೆ ಬಂದಂಗೆ ಅನಿಸ್ತಾ ಇದೆ. Really it's amazing place.
So function ಬೇರೆ ಸ್ಟಾರ್ಟ್ ಆಗಿರೋದ್ರಿಂದ ನಾನು ಅಮ್ಮ ಹೊರಟಿದ್ದೀವಿ. ಆಲ್ಮೋಸ್ಟ್ ತುಂಬಾ ಜನ ಬಂದು ಕೂತ್ಬಿಟ್ಟಿದ್ರು. ನಾವು ಅಲ್ಲಿ ಕೂರೋದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಆದ್ರೂ ಲಾಸ್ಟಿಗೆ ಬಂದು ಕೂತ್ಕೊಂಡ್ವಿ ನಾವು, ಯಾಕಂದರೆ ಪ್ರೋಗ್ರಾಮ್ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ಮಿಡ್ಲಲ್ಲಿ ಕೂರಲಿಕ್ಕೆ ಎಲ್ಲ ಲೈಟಿಂಗ್ಸ್ ಇರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣಲ್ಲ ಅಂದ್ಬಿಟ್ಟು ಲೆಫ್ಟ್ ಸೈಡ್ ಲಾಸ್ಟಿಗೆ ಬಂದು ಕೂತ್ಕೊಂಡ್ವಿ ಅಮ್ಮ ನಾನು. ಸೊ ಪ್ರೋಗ್ರಾಮ್ ಆಲ್ಮೋಸ್ಟು ಕ್ಲೈಮ್ಯಾಕ್ಸಲ್ಲಿ ನಡೀತಾ ಇತ್ತು. ಮುಖ್ಯಮಂತ್ರಿ ಚಂದ್ರು ಅವ್ರನ್ನ ಕೂಡ ಈ ಪ್ರೋಗ್ರಾಮ್ನ ಒಂದು ಮೇನ್ ಗೆಸ್ಟಾಗಿ ಕರೆಸಿದ್ರು.
ಬೇಕಾಗುತ್ತೆ. ಬಂದದ್ದೆಲ್ಲ ನಂದು ಅಂತ ಡಿ ಕೆ ಶಿವಕುಮಾರ್ ಹೇಳ್ಬೇಕು, ಓದದ್ದೆಲ್ಲ ನಂದಲ್ಲ ಅಂತ ನಮ್ಮ ಸಿದ್ದರಾಮಯ್ಯ ಹೇಳಿದ್ರೆ ಯಾರಿಗೂ ಅಪಾಯ ಆಗೋದಿಲ್ಲ, ಕರೆಕ್ಟ್ ಆಗಿ ಎಲ್ಲ ಕೆಲಸ.
ಸೊ ಅವ್ರ ಭಾಷಣ ಕೂಡ ಕ್ಲೈಮ್ಯಾಕ್ಸಲ್ಲಿ ಇರೋದ್ರಿಂದ ಸ್ವಲ್ಪ ಅವ್ರದ್ದು ಭಾಷಣ ಕೇಳೋವಂಥ ಅವಕಾಶ ನಮ್ಗೆ ಕೂಡ ಸಿಕ್ತು.
ಬಂದದ್ದೆಲ್ಲ ನನಗೆ, ಬರ್ಬೇಕಾದ್ದು ನನಗೆ ಅಂತ ಇಬ್ರು ಕೂತ್ಕೊಂಡ್ರೆ ಹೆಂಗಾಗುತ್ತೆ? ಆ ತರದಲ್ಲಿ ಎಲ್ಲಾ ಪಾರ್ಟಿಲಿ ಇರೋದ್ರಿಂದ ಈ ನೂರ್ ಮೂರು ವರ್ಷದ ಇವ್ರ ಮಾತನ್ನ ಸುಭಾಷಿತ ಅನ್ಕೊಳ್ಳಿ. ಬಂದದ್ದಷ್ಟೇ ನಂದು, ಓದೋದು ನಂದಲ್ಲ, ಹೋದ್ರು ಏನ್ ಮಾಡಕ್ಕಾಗುತ್ತೆ? ಆ ದೃಷ್ಟಿಯಿಂದ ಆ ರೀತಿಯಲ್ಲಿ ಅಧಿಕಾರವನ್ನು ಮಾಡಿ ರಾಜ್ಯ.
ಸೊ ಪ್ರೋಗ್ರಾಮ್ ಮುಗಿದ ತಕ್ಷಣವೇ ಅಲ್ಲಿರುವಂಥ ಎಲ್ಲ ಜನರು ಮುಖ್ಯಮಂತ್ರಿ ಚಂದ್ರು ಅವ್ರ ಹತ್ರ ಒಂದು ಫೋಟೋ ಫೋಟೋಗ್ರಫಿ ಆಗಿರ್ಬೋದು, ವೀಡಿಯೋಕ್ಕೆ ಸಿಕ್ಕಾಪಟ್ಟೆ ಫ್ಯಾನ್ಸ್ಗಳೆಲ್ಲ ಅಲ್ಲೇ ಫೋಟೋ ಎಲ್ಲ ತೊಗೊಳ್ಲಿಕ್ಕೆ ರೆಡಿ ಆಗಿಬಿಟ್ರು. ಸೊ ಅಷ್ಟರಲ್ಲಿ ನಾಟಕ ಕೂಡ ಸ್ಟಾರ್ಟ್ ಆಗೋಯ್ತು.
ಎಷ್ಟು ಹುಡುಕ್ಬೇಕ ನಿನ್ನ? ಕಾಡು ತಗೊಂಡು ಊರೆಲ್ಲ ಹುಡುಕಾಡಿದ್ರು ನೀನ್ ಸಿಗ್ಲಿಲ್ಲ. ಈ ಜಂಗಲ್ ಬಂದು ಎಳ್ಕೊಂಡು ಕೂತಿಯಲ್ಲ, ಎಲ್ಲ ತಾಯಿ ಕೋಸ.
ನಿಮ್ ಕಾಲ್ ಬೀಳ್ತೀನ್ರಪ್ಪ, ನನ್ ಕೂಸಿ ನನ್ ಕೊಟ್ಬಿಡ್ರಪ್ಪ, ನನ್ ಕೂಸಿ ನನ್ ಕೊಟ್ಬಿಡ್ರಿ.
ನಿನ್ನ ಖುಷಿ ಸಲುವಾಗಿ ಹಿಂಗ್ ಹೊಡೆದು ಬಡಿದು ಮಾಡಿದ ನನ್ನ ರೊಕ್ಕದ ಸಲುವಾಗಿ ನಾ ಯಾರ ಮುಂದೆ ಅದು ಖರೀದಿ ಮಾಡ್ಬೇಕು?
ಎಲ್ಲಿ ಹೊಡ್ಸಿರಿ ಮೀಸೆ ಕಟ್ಟ?
ಹೋಗ್ಲಿಪ್ಪ, ಏ ಹೋಗ್ಲಿಪ್ಪ.
ಏ, ಎಲ್ಲಿ ಹೊಡ್ಸಿರಿ? ಏ, ಎಲ್ಲಿ ಹೊಡ್ಸಿರಿ?
ಏ ಮೀಸಾಗವ ಮೂಗನೇನ್ ಕೂದ್ಲವು.
ಹಣ್ಣು ಯಾಕೆ ಬಿಟ್ರಿ ಅವನ?
ಮೀಸಿ ಬರ್ಲಾರ್ದಕ್ಕೆ ಅವನ ಓದ್ ಬಿಡ್ಕೊಂಡು ಹೊಂಟ್ಬಿಟ್ಟಾನ.
ಪುಣ್ಯ ಮೂಗ್ನ್ಯಾಗಿಂದ ಉದ್ದು ಬಿಟ್ರಿ.
ನಮ್ಮದ ನೋಡ್ರಿ ಜುಮ್ಮ. ಆಕೆ ಒಬ್ಬಾಕಿ ಜೊತೆ ಕುಡಿತಾನ ನಾ ತಿಳ್ಕೊಂಡೇನಿ. ಆಮೇಲೆ ಬಂದಲ್ಲ, ಆಕಿನ ನನ್ನ ಮಗಳೇ, ಈಕಿನ ನನ್ನ ಮಗಳೇ, ಆಕಿನ ನನ್ನ ಮಗಳೇ, ಇಬ್ರು ಸೇರಿ ಒಬ್ಬೊಬ್ಬ ಗಂಟು ಬಿದ್ದವು.
ಹೊಡಿಲ್ ಬಿಡು ಅಮೃತ, ನನ್ನ ತಿಂಡಿ ಹೆಚ್ಚಾಗಿ ನಾ ಹೊಡೆಸ್ಕೊಂಡಿನಿ. ಸುಮ್ಮನೆ ನಿಂತವ್ರ ಕೈ ಬೂಟ್ ಕೊಟ್ಟು ಹೊಡೆಸ್ಕೊಂತೀನಿ ಅಂದ್ರೆ ಯಾಕೆ ತಿಂಡಿ ಅನ್ನಲಿಕ್ಕಿಲ್ಲ ನಾನು. ಇದ್ರಾಗ ನಿನ್ನ ಪಿತನದ ಏನು ತಪ್ಪು? ಮಾ ಏನ ತಿನ್ಸಲಿಲ್ಲ ಬಂದ ಎಲ್ಲಿ ಬಿಸಿಲಾಗ ಸಿಡಿತದ ಏನದಂತೆ ನಾ ಮಾಮ.
ಏಯ್ ಏನ
ಏ ಮಾಮ, ಏ ನಿಮಗೆ ಸಮಾಧಾನ ಆಗಲಿಲ್ಲ ಅಂದ್ರೆ ಇನ್ನೊಂದು ನಾಲ್ಕು ಹೊಡಿತೇನೆ.
ತಗೋ.
ಏ ಇವ ಮ್ಯಾಲೆ ಅದಲ್ಲ ಲೋ ಮಾರ್ರೆ.
ಮೆತ್ ಮೆತ್ತಗದ ಹೋಯಪ್ಪ, ಯಾರು ನಾಲ್ ಹಚ್ಚಿದ್ರು ಕೊಡ್ರು ಹೋಯಪ್ಪ, ಗೌರ್ಮೆಂಟ್ ಸಿಕ್ಕ ಒಳಗೆ ಹೊಡಿತೀನಿ ನಾವು.
ಅದ್ಯಾಕೆ ಅದ್ಯಾಕೆ ನಿಂದು?
ನನ್ನ ಜಾಗದಾಗ ನೀ.